ಅರೇಹಳ್ಳಿಯ ಅಂಗಳದಲ್ಲಿ ಪ್ರತಿ ವರ್ಷ ಶ್ರೀ ಕರಿಯಮ್ಮ ದೇವಿಯ ಜಾತ್ರೆ ನಡೆಯುತ್ತಿತ್ತು. ಒಂದು ವರ್ಷ ಜಾತ್ರೆ ಸಮಯದಲ್ಲಿ ಮಳೆಯಾರ್ಭಟಿಸಿ ಹಳ್ಳಿ ಜನ ಕಂಗಾಲಾದರು. ಮಳೆಯ ಸಿಡಿಲು, ಗಾಳಿ, ಬಿರುಗಾಳಿ ಎಲ್ಲವೂ ಹಳ್ಳಿಯನ್ನು ಬೆದರಿಸಿತು. ಜನರು ದೇವಿಯ ಪವಾಡ ನೆನೆದು ಅಮ್ಮ, ನಮ್ಮನ್ನು ಕಾಪಾಡು ಎಂದು ಪ್ರಾರ್ಥಿಸಿದರು. ಆ ಸಮಯದಲ್ಲಿ ದೇವಾಲಯದ ಬಾಗಿಲಿನ ಮುಂದೆ ಒಂದು ಬಿಳಿ ಹಸು ಬಂದು ನಿಂತಿತು. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯ.
ಹಸು ದೇವಾಲಯದ ಸುತ್ತ ಮೂರು ಸುತ್ತ ಹೊಡೆದು ಅಲ್ಲೇ ನೆಲದ ಮೇಲೆ ಕುಳಿತುಕೊಂಡಿತು. ತಕ್ಷಣವೇ ಮಳೆಗಾಳಿ ಶಮನಗೊಂಡು ಆಕಾಶವು ಸ್ವಚ್ಛವಾಯಿತು. ಹಳ್ಳಿಯ ಹಿರಿಯರು ಇದು ದೇವಿಯ ಕೃಪೆ ಎಂದು ಘೋಷಿಸಿದರು. ಹಸು ಸಾಮಾನ್ಯ ಪ್ರಾಣಿಯಲ್ಲ, ಕರಿಯಮ್ಮ ದೇವಿಯ ರೂಪವೆಂದು ನಂಬಿದರು. ದೇವಿಯ ಬಲಿಪೂಜೆ ಮಾಡುವುದು ಸಂಪ್ರದಾಯವಾಯಿತು. ಹಳ್ಳಿಯವರು ನಮ್ಮ ಊರನ್ನು ದೇವಿ ಯಾವಾಗಲೂ ಕಾಪಾಡುತ್ತಾಳೆ ಎಂಬ ಭರವಸೆ ಹೊಂದಿದರು. ದೇವಿಯ ಪವಾಡವನ್ನು ಕೇಳಿ ಹತ್ತಿರದ ಹಳ್ಳಿಗಳ ಜನರೂ ಕೂಡ ಬಂದು ಜಾತ್ರೆಯಲ್ಲಿ ಭಾಗವಹಿಸಲು ಆರಂಭಿಸಿದರು. ಈ ರೀತಿಯಾಗಿ ಕರಿಯಮ್ಮ ದೇವಿಯ ಪವಾಡ ಅರೇಹಳ್ಳಿಯ ಹೆಮ್ಮೆಗೂ ಭಕ್ತರ ನಂಬಿಕೆಗೂ ಕೂಡ ಕಾರಣವಾಯಿತು.